ಅಂದ್ರೆ ಸ್ಥಳ ಅಂತ, ಸ್ಥಳದ ಮಿತಿ ಇದೆ ಅಂತ. ಈಗ ನಾವೆಲ್ಲಿದ್ದೇವೆ ಅಂದ್ರೆ ಭೂಮಂಡಲದಲ್ಲಿದ್ದೇವೆ. ಭೂಮಿಯಲ್ಲಿ ಎಲ್ಲಿದ್ದೇವೆ? ಭಾರತ ದೇಶದಲ್ಲಿದ್ದೇವೆ. ಭಾರತ ದೇಶದಲ್ಲಿ ಎಲ್ಲ ಕಡೆಗೂ ಇದ್ದೇವಾ? ಕರ್ನಾಟಕ ರಾಜ್ಯದಲ್ಲಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಬೀದರಲ್ಲಿದ್ದೇವಾ? ಮಂಗಳೂರಲ್ಲಿದ್ದೇವಾ? ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆ ಇಡೀ ವ್ಯಾಪಿಸಿ ಕೂತಿದ್ದೇವೆ ನಾವು. ಮತ್ತೆ ಕುಮಟಾ ತಾಲೂಕಲ್ಲಿದ್ದೇವೆ. ಕುಮಟಾ ತಾಲೂಕು ಸಂಪೂರ್ಣ ನಾವು ಆವರಿಸಿದ್ದೇವೆ ಕುಮಟಾ ತಾಲೂಕನ್ನ. ಮತ್ತೆ ಗೋಕರ್ಣ ಗ್ರಾಮದಲ್ಲಿದ್ದೇವೆ. ಗೋಕರ್ಣ ಗ್ರಾಮದಲ್ಲಿ ಎಲ್ಲಿಂದ ಎಲ್ಲಿವರೆಗೂ ವ್ಯಾಪ್ತಿ ಇದೆ ನಮ್ದು? ಭದ್ರಕಾಳಿ ದೇವಸ್ಥಾನ, ಸಮುದ್ರ, ಅಶೋಕಿಯಲ್ಲಿದ್ದೇವೆ ನಾವು. ಅಶೋಕಿಯಲ್ಲಿ ಅಶೋಕಿ ಪೂರ್ತಿ ಇದೆಯಾ ನಮ್ಮ ವ್ಯಾಪ್ತಿ? ಮತ್ತೆ ದೇವರಾತ ಧರಿತ್ರಿಯಲ್ಲಿದ್ದೇವೆ ನಾವು. ಅಶೋಕಿಯಲ್ಲಿ ಎಲ್ಲಿದ್ದೇವೆ ಅಂದ್ರೆ ದೈವರಾತ ಧರಿತ್ರಿ ಎನ್ನುವಂತ ಒಂದು ವಿಶ್ವವಿದ್ಯಾಪೀಠದ ಆವರಣದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅಲ್ಲೆಲ್ಲಿದ್ದೇವೆ? ಗುರುದೃಷ್ಟಿಯಲ್ಲಿದ್ದೇವೆ. ದೈವರಾತ ಧರಿತ್ರಿಯಲ್ಲಿ ಗುರುದೃಷ್ಟಿಯಲ್ಲಿ ನಾವೆಲ್ಲ ಇದ್ದೇವೆ. ಹೋಗ್ಲಿ, ಗುರುದೃಷ್ಟಿ ಪೂರ್ತಿ ನಾವು ವ್ಯಾಪಿಸಿ ಕೂತಿದ್ದೇವಾ? ಒಬ್ಬೊಬ್ರು ನಾವು ಹೇಳ್ತಾ ಇರುವಂಥದ್ದು, ನೀವು ಒಬ್ಬೊಬ್ರು ಇಡೀ ಗುರುದೃಷ್ಟಿ ವ್ಯಾಪಿಸಿ ಕೂತಿದ್ದೀರ ನೀವು. ಮತ್ತೆ ಎಷ್ಟು ಸ್ಥಳವನ್ನು ನೀವು ವ್ಯಾಪಿಸಿದ್ದೀರಿ ಹೇಳಿ? ಎಷ್ಟು ಸ್ಥಳ ವ್ಯಾಪಿಸಿದ್ದೀರಿ ನೀವು? ಒಂದ್ ಎರಡು ಅಡಿ ಎರಡು ಅಡಿ ಇರ್ಬೋದಾ? ಅದು ಪೂರ್ತಿ ಇಲ್ಲ ಅಲ್ವಾ? ನೀವು ಮಕ್ಕಳಾಗಿದ್ರಿಂದ ಎರಡಡಿ ಎರಡಡಿ ಕೂಡ ಪೂರ್ತಿ ಇಲ್ಲ ಅಂತ. ಅಂದ್ರೆ ಎಷ್ಟು ಮಿತಿ ಇದೆ ನೋಡಿ ಅಂತ. ಈಗ ನೀವೆಲ್ಲಿದ್ದೀರಿ ಅಂದ್ರೆ ಭೂಮಂಡಲದ, ಭಾರತದ, ಕರ್ನಾಟಕದ, ಉತ್ತರ ಕನ್ನಡದ, ಕುಮಟಾದ, ಗೋಕರ್ಣದ, ಅಶೋಕೆಯ, ದೈವರಾತ ಧರಿತ್ರಿಯ, ಗುರುದೃಷ್ಟಿಯ ಸಣ್ಣ ತುಂಡಿನಲ್ಲಿ ನಾವಿದ್ದೇವೆ. ಭೂಮಂಡಲ ಅಂತ ಶುರುವಾಗಿದ್ದು ನೋಡಿದ್ರೆ ಏನು ಅಂತ ಅನ್ಕೊಳ್ಬೇಕು ಅಂತ. ಆದ್ರೆ ನಾವಿರೋದೆಷ್ಟು ಅಂದ್ರೆ ಇಷ್ಟು ಅಂತ, ಇಷ್ಟೇ ಅಂತ. ಅಂದ್ರೆ.